ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನ ರಾತ್ರೋರಾತ್ರಿ ಶೇಕ್ ಆಗಿದೆ ಯಾಕೆ? ಇಲ್ಲಿ ನೋಡಿದ್ರೆ Trishul operation ಶುರುವಾಗಿದೆ, ಅದು 10 ದಿನ ಸಾಗುತ್ತೆ. ಹಾಗೆ ನಮ್ಮ ಸೇನಾ ಬಲ ಯಾವ ರೀತಿ ತಯಾರಾಗಿದೆ, ಯುದ್ಧದ ತಯಾರಿಯನ್ನೇ ಪ್ರದರ್ಶನ ಮಾಡ್ತಿರೋದಲ್ವ, ಅದು ಒಂದು ಕಡೆ, ಅದು ಬಿಡಿ, ಗೊತ್ತಿರೋ ವಿಷಯ. ಆದರೆ ಪಾಕಿಸ್ತಾನ ಶೇಕ್ ಆಗ್ತಿರೋದು ಯಾಕೆ? ಅಫ್ಘಾನಿಸ್ತಾನದ ಏರ್ ಬೇಸ್ ಕಂಟ್ರೋಲ್ ತಗೊಳ್ತಾ ಭಾರತ. ಏನಿದು ಹಾಗಾದರೆ ಸೀಕ್ರೆಟ್ ರಿಪೋರ್ಟ್ ಕೇಳಿ ಬರ್ತಾ ಇರೋದು? ಅಫ್ಘಾನಿಸ್ತಾನ ಪಾಕಿಸ್ತಾನದ ನಡುವೆ ಕದನ ವಿರಾಮ ಮುರಿದು ಬಿದ್ದ ಬೆನ್ನಲ್ಲೇ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಭಾರತ ಪಾಕಿಸ್ತಾನಕ್ಕೆ ಡಬಲ್ ಶಾಕ್ ಕೊಡ್ತಿದೆ. ಅಂತಿಂಥ ಶಾಕ್ ಅಲ್ಲ ಇದು. ಒನ್ಸ್ ಅಗೇನ್ ಹೇಳ್ತಾ ಇದ್ದೀನಿ, ಭೂಪಟದಿಂದ ಪಾಕಿಸ್ತಾನವನ್ನು ಅಳಿಸಿ ಹಾಕ್ತೀನಿ ಅನ್ನೋ ಸ್ಟೇಟ್ಮೆಂಟು ಸುಮ್ಮನೆ ಬಂದಿದ್ದು ಅಲ್ಲ. ಡೀಟೇಲ್ಸ್ ನೋಡ್ತಾ ಹೋಗೋಣ. ವೆರಿ ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಆಗ್ತಿರೋದು. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಅಫ್ಘಾನಿಸ್ತಾನದ ಏರ್ ಬೇಸ್ ಕಥೆ ಏನು ಅಂತ ಕೇಳಿದ್ರೆ ಎಂಥವ್ರಿಗೂ ಆಶ್ಚರ್ಯ ಆಗತ್ತೆ, ಏನೇನು ಆಗ್ತಿದೆ ಈಗ ಅಸಲಿಗೆ ಅಂತ. ಪಾಕಿಸ್ತಾನ ಕನಸಲ್ಲೂ ಬೆವರ್ತಾ ಇದೆ, ಅಂಥ ಬೆಳವಣಿಗೆ ಆಗಿದೆ. ಅದಕ್ಕಿಂತ ಮುಂಚೆ ಕ್ವಿಕ್ ಆಗಿ ನೋಡ್ಬಿಡೋಣ. Trishul operation ಶುರುವಾಗಿದೆ. 12 ದಿನ ಅದು ಮುಂದಕ್ಕೆ ಸಾಗತ್ತೆ. ಭಯಂಕರವಾದ ಶಕ್ತಿ ಪ್ರದರ್ಶನ. ಆಪರೇಷನ್ ಸಿಂಧೂರದ ಬಳಿಕ ಭರ್ಜರಿಯಾದಂಥ ಒಂದು ಜಮಾವಣೆ ಆಗಿರೋದು, ಸೇನಾ ಜಮಾವಣೆ ಆಗಿದೆ. ಅಲ್ಲಿ ಮೂರೂ ಫೋರ್ಸ್, ನಮ್ಮ ಏರ್ ಫೋರ್ಸು, ನೇವಿ ಮತ್ತು ಭೂಸೇನೆಯ ಶಕ್ತಿ ಪ್ರದರ್ಶನ, ಅದಕ್ಕೆ ತ್ರಿಶೂಲ ಅಂತ ಕರೀತಾ ಇರೋದು. ಏನು ಸಣ್ಣ ಪ್ರಮಾಣದಲ್ಲಿ ನಡೀತಿರೋ ಎಕ್ಸಸೈಸ್ ಅಲ್ಲ ಇದು. ಒಂದು ದಶಕದಲ್ಲಿ ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳು, ಬಲಿಷ್ಠವಾದ ಅಸ್ತ್ರಗಳು ಮತ್ತು ಸೇನಾ ಶಕ್ತಿ ಪ್ರದರ್ಶನ ಇದು ಅಂತ ದೇಶ ವಿದೇಶಗಳ ರಕ್ಷಣಾ ತಜ್ಞರು ಇದನ್ನು ವಿಶ್ಲೇಷಿಸ್ತಿದ್ದಾರೆ. ಇಷ್ಟು ದೊಡ್ಡ ದಶಕದಲ್ಲಿ ಕಂಡರಿಯದ ಶಕ್ತಿ ಪ್ರದರ್ಶನ ಭಾರತ ಪಾಕಿಸ್ತಾನ್ ಬಾರ್ಡ್ರಲ್ಲಿ, ಅದು ಕೂಡ Kutch ರೀಜನ್. ಪಾಕಿಸ್ತಾನ ಟಾರ್ಗೆಟ್ ಮಾಡ್ತಿರೋದೇ ಆ ರೀಜನನ್ನು, ಗುಜರಾತ್. ಹಾಗೆ ಸರ್ ಕ್ರೀಕ್, ಇದು ಸ್ವಾತಂತ್ರ್ಯ ಬಂದಾಗಿನಿಂದ ಡಿಸ್ಪ್ಯೂಟ್ ಇರುವಂಥ ರೀಜನ್. ಅಲ್ಲಿ ತನ್ನ ಸೇನೆಯನ್ನ ಬಲಪಡಿಸುವಂಥ ಪ್ರಯತ್ನ ಮಾಡಿದ್ದೇ ತಡ Karachi ಯನ್ನೇ ಕಟ್ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ರಾಜನಾಥ್ ಸಿಂಗ್ ಅವರು ನೇರವಾಗಿ ಕೊಟ್ಟಿದ್ರು. ಅವತ್ತಿಂದ ಏನೋ ಒಂದು ಆಗತ್ತೆ ಭಾರತ ಪಾಕಿಸ್ತಾನದ ನಡುವೆ ಅಂತ ಅಂದುಕೊಳ್ಳಲಾಗಿತ್ತು. ಈಗ ಕಂಡು ಕೇಳರಿಯದಂಥ ಸೇನಾ ಕಾರ್ಯಾಚರಣೆ ಬಾರ್ಡರಲ್ಲಿ ನಡೀತಾ ಇದೆ. ಪಾಕಿಸ್ತಾನ ಬೆವರಿ ಈಗ ಏರ್ ಸ್ಪೇಸ್ ಕ್ಲೋಸ್ ಮಾಡಿಕೊಂಡು ಅಲ್ಲಿ ಅವ್ರಿಗೆಲ್ಲ ರೆಡಿ ಇರಿ ಅಂತ, ಅಂದರೆ ತಮ್ಮ ಆರ್ಮಿಯವ್ರಿಗೆಲ್ಲ ಮುಂದಿನ ಯಾವುದೇ ಕಾರ್ಯಾಚರಣೆಗೆ NOTAM ಹೊರಡಿಸಿ ಸಿದ್ಧವಾಗಿ ಕೂತಿದೆ, ನೋಟಿಸ್ ಟು ಏರ್ಮನ್. ಸೊ ಪಾಕಿಸ್ತಾನದಲ್ಲೂ ಕೂಡ ಬಾರ್ಡ್ರಿಗೆ ಸೇನೆ ಶಸ್ತ್ರಾಸ್ತ್ರಗಳನ್ನು ಕಳಿಸೋ ತನಕ ತಯಾರಿ ಮಾಡ್ಕೊಂಡು ಕೂತಿದ್ದಾರೆ. ಇದರ ನಡುವೆ ಪಾಕಿಸ್ತಾನ ಶೇಕ್ ಆಗಬೇಕು, ಅದರ ಅಸ್ತಿತ್ವನೇ ಶೇಕ್ ಆಗುವಂತಹ ಒಂದು ಸುದ್ದಿ ಸಿಡಿದಿದೆ. ಈಗ ಅಫಿಷಿಯಲ್ ಆಗಿ ಯಾರು ಇದನ್ನು ಅನೌನ್ಸ್ ಮಾಡಿಲ್ಲ, ಆದರೆ ಇಂತಹ ಚರ್ಚೆ ಅಫ್ಘಾನಿಸ್ತಾನ ಪಾಕಿಸ್ತಾನದ ನಡುವಿನ ಕದನ ವಿರಾಮ ಮುರಿದು ಬಿದ್ದ ಬೆನ್ನಲ್ಲೇ ಸ್ಫೋಟವಾಗಿರೋದು ಏನದು ಅಂತ ಕೇಳಿದ್ರೆ, ಪಾಕಿಸ್ತಾನವನ್ನ ನುಚ್ಚು ನೂರು ಮಾಡುವಂತಹ ಒಂದು ದಾಳಿಯಾಗತ್ತ. ಅಫ್ಘಾನಿಸ್ತಾನದ ಒಂದು ಏರ್ ಬೇಸ್ ಕಂಟ್ರೋಲನ್ನೇ ಭಾರತ ತೆಗೆದುಕೊಂಡಿದೆ ಅನ್ನುವ ಸುದ್ದಿ ಈಗ, ಅಂದರೆ ಸೀಕ್ರೆಟ್ ರಿಪೋರ್ಟ್ಸ್ ಇವೆಲ್ಲ, ನೇರ ನೇರ ಯಾವ ಸರ್ಕಾರನೂ ಅನೌನ್ಸ್ ಮಾಡಿರೋದಲ್ಲ, ಅಂಥದ್ದೊಂದು ಸುದ್ದಿ ಈಗ ಸಿಡಿದಿದೆ. ಅಫ್ಘಾನಿಸ್ತಾನದಲ್ಲಿರುವಂತಹ ಬಾಗ್ರಾಮ್ ಏರ್ ಬೇಸ್ನ ಕಂಟ್ರೋಲನ್ನ ಭಾರತ ತೆಗೆದುಕೊಂಡಿದೆ ಎನ್ನುವ ಸುದ್ದಿ ಬರ್ತಿದೆ. ಅಂದ್ರೆ ಅದರ ಕಂಟ್ರೋಲನ್ನು ಅಫ್ಘಾನಿಸ್ತಾನ ಭಾರತಕ್ಕೆ ಕೊಟ್ಟಿದೆ ಅಂತ, ನಮ್ಮ ಆರ್ಮಿ ಅಲ್ಲಿ ಸೀಕ್ರೆಟ್ ಲ್ಯಾಂಡಿಂಗ್ ಮಾಡಿದೆ ಅನ್ನುವಂತಹ ಸುದ್ದಿ ಇದು. ಒನ್ಸ್ ಅಗೇನ್ ಇನ್ಸೈಡ್ ರಿಪೋರ್ಟ್ಗಳು ಓಡಾಡ್ತಿರೋದು. ಬೇರೆ ಬೇರೆ ರಾಷ್ಟ್ರಗಳ ಯುದ್ಧ ನೈಪುಣ್ಯತೆಯನ್ನ ಸ್ಟಡಿ ಮಾಡಿರುವಂಥ ಎಕ್ಸ್ಪರ್ಟ್ಸು ಬೇರೆ ಬೇರೆ ಕಡೆ ಇದನ್ನು ಶೇರ್ ಮಾಡ್ತಿದ್ದಾರೆ. ಈಗ Bagram air base, Afghanistan Bagram air base ಅಲ್ಲಿ ಭಾರತಕ್ಕೆ ಕಂಟ್ರೋಲ್ನ ಆಫರ್ ಮಾಡಿದೆ, ನಮ್ಮ ಆರ್ಮಿ ಕಂಟ್ರೋಲ್ ತಗೊಂಡಿದೆ. ಈಗ ಕನಸಲ್ಲಿ ಬೆವರೋದಷ್ಟೇ ಅಲ್ಲ, ಕನಸಲ್ಲೇ ಉಸಿರು ನಿಲ್ಲಿಸಿದ್ರೂ ಕೂಡ ಆಶ್ಚರ್ಯ ಇಲ್ಲ. ಅಂದ್ರೆ ರಾತ್ರಿ ಬೆಳಗಾಗೋದ್ರ ಒಳಗಡೆ ಯಾವತ್ತಾದ್ರೂ ಸರಿ, ಇವತ್ತು ನಾಳೆ ಅಂತಲ್ಲ, ಯಾವತ್ತಾದ್ರೂ ಸರಿ ಅಫ್ಘಾನಿಸ್ತಾನ ಪಾಕಿಸ್ತಾನವನ್ನ ಏನು ಬೇಕಾದರೂ ಮಾಡಬಹುದು. ಟ್ರಂಪ್ ಈಗ ನಿದ್ದೆಯಲ್ಲಿ ಎದ್ದು ಕೂತು ಶಾಂತಿದೂತ ಓಡ್ ಬರಬೇಕು, ಅಂತಹ ಘಟನೆ ಸಂಭವಿಸೋದಿಕ್ಕಿದೆ ಅಂತಾನೆ ಹೇಳಲಾಗ್ತಿದೆ. ನೋಡ್ಬೇಕಿದು ಅಸಲಿಗೆ ಏನೇನು ಕಥೆ ಅನ್ನೋದು ಅಧಿಕೃತವಾಗಿ ಹೊರಗಡೆ ಬಂದಾಗ ಗೊತ್ತಾಗಬಹುದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಸೀಕ್ರೆಟ್ ಆಪರೇಷನ್ಸೇ ಜಾಸ್ತಿ ಆಗ್ತಿದ್ದಾವೆ. Unknown gun man, unknown drone man, unknown army man, ಎಲ್ಲ ಆಪರೇಷನ್ ಜೋರಾಗಿದೆ. ಈಗಿನ ಕಾಲಕ್ಕೆ ತಕ್ಕಂತೆ ಆಪರೇಷನ್ ಮಾಡಬೇಕಾಗತ್ತೆ. ಎಲ್ಲೆಲ್ಲಿ ಏನೇನು ಮಾಡ್ತಿದ್ದಾರೆ ಅನ್ನೋದು ಅಧಿಕೃತವಾಗಂತೂ ಅನೌನ್ಸ್ ಆಗಿರೋದಲ್ಲ ಇದು. ಸೊ ಪಾಕಿಸ್ತಾನದ ಕೆಲವೊಂದು ಮಾರ್ಗಗಳು ಈಗಾಗಲೇ ಕ್ಲೋಸ್ ಆಗಿವೆ ಅಂತೆ. ಇದರ ಸೀಕ್ರೆಟ್ ರಿಪೋರ್ಟ್ ಪಾಕಿಸ್ತಾನಕ್ಕೂ ಸಿಕ್ಕಿರೋದ್ರಿಂದಾಗಿ ಪಾಕಿಸ್ತಾನ ಭಯಭೀತಗೊಂಡು ಬಾಗಿಲು ಹಾಕೊಂಡಿದೆ ಅಂತ ಗೊತ್ತಾಗ್ತಿದೆ. ಅಫ್ಘಾನಿಸ್ತಾನದಿಂದ ಬೆಂಕಿಯ ಮಳೆ ಶುರುವಾಗಬಹುದು, ಕಲ್ಪಿಸಿಕೊಳ್ಳೋದಕ್ಕಾಗದಂತಹ ಒಂದು ಅಟ್ಯಾಕ್. ಮಧ್ಯರಾತ್ರಿ ಸೂರ್ಯೋದಯನ, ಮಧ್ಯರಾತ್ರಿ ಇನ್ನೇನಾಗುತ್ತಾ ಪಾಕಿಸ್ತಾನದಲ್ಲಿ ನೋಡಬೇಕು. ಒಟ್ಟಿನಲ್ಲಿ ಪಾಕಿಸ್ತಾನ ಈಗ ಒಂದು ಕಡೆ ಆ ಸುದ್ದಿಯನ್ನ, ಅಂದರೆ ಇಂಟೆಲಿಜೆನ್ಸ್ ರಿಪೋರ್ಟ್ಗೆ ಬೆಚ್ಚಿ ಬಿದ್ದಿದೆಯಂತೆ. ಏನೋ ಆಗೋದಿದೆ, ಅಫ್ಘಾನಿಸ್ತಾನದ ಏರ್ ಬೇಸಲ್ಲಿ ಏನೋ ನಡೆದಿದೆ ಸೀಕ್ರೆಟ್ ಆಗಿ ಅಂತ ಗೊತ್ತಾಗ್ತಿದೆಯಂತೆ ಅವ್ರಿಗೆ. ಮತ್ತೊಂದು ಕಡೆ ಇಲ್ಲಿ ತ್ರಿಶೂಲ್, ಗುಜರಾತ್ Kutch ನ ಮೇಲೆ ಕಣ್ಣಿಟ್ಟಂಥ ಪಾಕಿಸ್ತಾನದ ಕಣ್ಣು ಕೀಳೋದಿಕ್ಕೆ ಹೊರಟಿದೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ನಮ್ಮ ಸಮರಾಭ್ಯಾಸ ಶಕ್ತಿ ಪ್ರದರ್ಶನಕ್ಕೆ ಕಣ್ಣು ಕುಕ್ಕಿದ ಪಾಕಿಸ್ತಾನ ಪಾಪ ಏರ್ ಸ್ಪೇಸ್ ಕ್ಲೋಸ್ ಮಾಡ್ಕೊಂಡು ಕೂತಿದೆ. ನೋಡಿ ಅವರ ಸುಳ್ಳು ಹೆಂಗೆ ಎಕ್ಸ್ಪೋಸ್ ಆಯಿತು ಅಂತ. ನಿನ್ನೆ ದ್ರೌಪದಿ ಮುರ್ಮು ಅವರು ಹಾರಾಡಿದಂಥ ಯುದ್ಧ ವಿಮಾನ ಯಾವುದದು? ತಾವು ಹೊಡೆದು ಹಾಕಿದ್ವಿ ರಫೇಲ್ನ ಅಂತ ಹೇಳಿದ್ರಲ್ಲ, ಅದೇ ಯುದ್ಧ ವಿಮಾನದಲ್ಲಿ ನಾವು ಆ ಪೈಲಟ್ನ ಹಿಡ್ಕೊಂಡು ಬಿಟ್ಟಿದ್ದೀವಿ ಅಂತ ಹೇಳಿದ್ರಲ್ಲ, ಅದೇ ಪೈಲಟ್ ಕೂತು ರಾಷ್ಟ್ರಪತಿಗಳನ್ನ ಹಾರಾಡಿಸಿದ್ದು ಒಂದು ದೊಡ್ಡ ಸಂದೇಶ. ಅಮೆರಿಕ, ಓ ಇಷ್ಟು ಯುದ್ಧ ವಿಮಾನ ಹೊಡೆದು ಹಾಕಿದ್ರು, ಅವ್ರು ಭಯ ಆದ್ರು, ಇವ್ರು ಭಯ ಆದ್ರು, ನಾನು ಹೆದರ್ಸಿದ್ರೆ ಇನ್ನೊಬ್ರು ನಿಲ್ಸಿದ್ರು, ಎಲ್ಲದಕ್ಕೂ ಉತ್ತರ ಇದು. ನಿನ್ನೆ ರಫೇಲಲ್ಲಿ ದ್ರೌಪದಿ ಮುರ್ಮು ಅವರು ಕೂತಿದ್ದು ಸುಮ್ಮನೆ ಅಲ್ಲ, ಆಪರೇಷನ್ ಸಿಂಧೂರದ ಯಶಸ್ಸನ್ನ ಸಾರಿದ ರೀತಿ ಅದು. ಇವತ್ತು ತ್ರಿಶೂಲ್ ಶುರುವಾಗಿದೆ. ಆಪರೇಷನ್ ಸಿಂಧೂರದ ಬಳಿಕದ ಮತ್ತೊಂದು ಮೆಗಾ ಆಪರೇಷನ್, ದಶಕದಲ್ಲೇ ಕಂಡು ಕೇಳರಿಯದ ಸೇನಾ ಕಾರ್ಯಾಚರಣೆ, ಶಕ್ತಿ ಪ್ರದರ್ಶನ. ಯಾವ್ಯಾವ ರೀತಿಯಲ್ಲಿ ಶಕ್ತಿ ಪ್ರದರ್ಶನ ಆಗ್ತಾ ಇದೆ ನೋಡಿ, ಮೂರೂ ದಳಗಳಿಂದ. ನಂಬರ್ 1, ಇಲ್ಲಿ ಆರ್ಮಿಯಲ್ಲಿ 20,000 soldiers, T-90 battle tanks, BrahMos missile units, Akash missile defence system. ನಾವು ಡಿಫೆನ್ಸ್ಗೆ ಹೇಗೆ ರೆಡಿ ಆಗಿದ್ದೀವಿ ನೋಡಿದ್ವಿ ನಾವು ಆವಾಗ. ನಮ್ಮ ಸುದರ್ಶನ ಚಕ್ರ ಕೆಲಸ ಹೇಗೆ ಮಾಡ್ತು, ಆಕಾಶ್ ಸಿಸ್ಟಮ್ ಏನು ಮಾಡ್ತು ಪಾಕಿಸ್ತಾನವನ್ನ ಅಂತ. ಅವರ ಎಲ್ಲ ಡ್ರೋನ್ಗಳು ಒಂದು ಸಣ್ಣ ಅವಶೇಷನೂ ಸಿಗದಂತೆ ಆಯಿತು. ಈಗ ಅದೆಲ್ಲ ಆಪರೇಷನ್ ಸಿಂಧೂರದ ಕೈಚಳಕ, ಅಲ್ಲಿ ಕಲಿತ ಪಾಠ, ಮತ್ತೆ ನಮಗೆ ಸೇರ್ಪಡೆಯಾಗಿರೋ ಶಕ್ತಿ ಎಲ್ಲವೂ ಈಗ ಸೇರ್ಕೊಂಡಿರೋದು ಈ ತ್ರಿಶೂಲ್ ಆಪರೇಷನ್ ಅಲ್ಲಿ. ಇನ್ನು ಏರ್ ಫೋರ್ಸ್ ಅಲ್ಲಿ Rafale, Sukhoi 30 fighter aircraft, Prachand attack helicopters, Sea Guardian, Heron drones ಎಲ್ಲ ಒಳಗೊಂಡಂತೆ ಏರ್ ಫೋರ್ಸ್ ರೆಡಿಯಾಗಿ ನಿಂತಿದೆ. ನೇವಿಯಲ್ಲಿ ಕೋಲ್ಕತ್ತಾ ಕ್ಲಾಸ್ ಡೆಸ್ಟ್ರಾಯರ್ಸು ಮತ್ತು ನೀಲ್ಗಿರಿ ಕ್ಲಾಸ್ ಫ್ರೈಗೇಟ್ಸು ಶಕ್ತಿ ಪ್ರದರ್ಶನಕ್ಕೆ ನಿಂತಿರೋದು. ಸರ್ ಕ್ರೀಕ್ ಡಿಸ್ಪ್ಯೂಟ್ ಇದೆಯಲ್ಲ, ಈಗ ಈ Trishul operation ಅಂತ ಹೆಸರು ಕೇಳಿದ ತಕ್ಷಣನೇ ಆಲ್ರೆಡಿ ರಿಪೋರ್ಟ್ ಮಾಡಿದ್ವಿ, Karachi ಕಟ್ ಮಾಡುತ್ತಾ ಭಾರತ ಅನ್ನೋ ಟೆನ್ಷನ್ನಲ್ಲಿ ಇದೆಯಂತೆ ಪಾಕಿಸ್ತಾನ. ಅಂದರೆ ಅದು ಅವರ ವಾಣಿಜ್ಯ ಕೇಂದ್ರ, ಎಲ್ಲ ಬಗೆಯಲ್ಲಿ ಆಯಿಲು ಮತ್ತೊಂದು. Karachi ಗೆ ಕೈ ಹಾಕಿದ್ರೆ ಪಾಕಿಸ್ತಾನನೇ ಇಲ್ಲ ಅಂತ ಅರ್ಥ.
ಅಂತಹ Karachi ಗೆ ಸಮುದ್ರ ಮಾರ್ಗದಲ್ಲಿ ಭಾರತ ದಾಳಿ ಮಾಡಿದ್ರೆ ಗೆಲ್ಲೋಕಂತೂ ಪಾಕಿಸ್ತಾನ ಭಾರತದ ವಿರುದ್ಧ ಇತಿಹಾಸದಲ್ಲಿ ಅದು ಮಾತೇ ಇಲ್ಲ, ವಿಚಾರನೇ ಇಲ್ಲ. ಅದು ಸುಮ್ಮನೆ ಮೈ ನೋಯಿಸ್ಕೊಳ್ಳೋಕ್ಕೆ ಇನ್ಯಾರ್ದು ಅಪ್ಪಣೆಗೆ ಬರೋದು ಬಿಟ್ಟರೆ ಗೆಲ್ಲೋ ವಿಷಯ ಅಂತೂ ಇಲ್ವೇ ಇಲ್ವಾ? ಸೊ ಅದರ ಅರ್ಥ ಏನು? ಸಮುದ್ರ ಮಾರ್ಗದಿಂದ ಭಾರತ Karachi ಯನ್ನೇ ಕಟ್ ಮಾಡಬಹುದು ಅನ್ನೋ ತನಕ ಶೇಕ್ ಆಗ್ತಿದೆ, ಅಮೆರಿಕದ ಕಾಲು ಹಿಡ್ಕೊಳ್ತಿದೆ ಈಗ ಪಾಕಿಸ್ತಾನ, ಏನೋ ಆಗೋದಿದೆ ಅಂತ. ಸೊ ಅಷ್ಟು ದೊಡ್ಡ ಡೆವಲಪ್ಮೆಂಟ್ ಈಗ ಆಗ್ತಾ ಇರೋದು. ತ್ರಿಶೂಲ್ ಕಾರ್ಯಾಚರಣೆ ಹೊತ್ತಲ್ಲೇ ಭಯಂಕರವಾದ ಸುದ್ದಿ, ಬ್ರೇಕಿಂಗ್ ನ್ಯೂಸ್ ಬ್ಲಾಸ್ಟ್ ಆಗ್ತಿದೆ. ನೋಡೋಣ ಅಫ್ಘಾನಿಸ್ತಾನ್ ಏರ್ ಬೇಸ್ ಇಂದ ಏನೇನು ಹಾರುತ್ತೆ, ಏನೇನು ಸಿಡಿಯತ್ತೆ, ಎಲ್ಲೆಲ್ಲಿ ಸ್ಫೋಟವಾಗುತ್ತೆ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.